ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ, ಕಾರಲ್ಲೇ ಹೋಗ್ತಾ ಇರೋದೇ ತೋರಿಸ್ತಾ ಇದೀನಲ್ಲ, ಬೆಂಗಳೂರು ಹೋಗ್ತಾ ಇದ್ದೀವಿ. ನಿಮಗೆ ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಇವತ್ತು ಶೂಟ್ ಡೇ ಇದೆ. ಇನ್ಸ್ಟಾದಲ್ಲಿ ನಮಗೆ ಈ ಥರ ಕೊಲಾಬ್ ಮಾಡ್ಕೊಡ್ಬೇಕು, ಪ್ರಮೋಷನ್ ಮಾಡಬೇಕು ಅಂತ ಕೇಳಿದ್ರು. ಗೋಯಾ ಸಿಲ್ವರ್ ಜ್ಯುವೆಲರಿ ಅಂತ ಜಯನಗರದಲ್ಲಿ ಇನ್ನೂ ತುಂಬ ಬ್ರಾಂಚಸ್ ಇದೆ ಇವ್ರದ್ದು. ಇಲ್ಲಿ ಯಾವ ರೀತಿ ಇರುತ್ತೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ, ಅಂದರೆ ಜ್ಯುವೆಲರಿ ಅನ್ನೋದು. ಹಾಗೆ ಇವರು ಸಿಸ್ಟರ್ ನಿಮಗೆ ಪರಿಚಯ ಮಾಡೋ ಅವಶ್ಯಕತೆ ಇಲ್ಲ, ಅವರು ತುಂಬ ಫೇಮಸ್ YouTubers ಅವರೆಲ್ಲನೂ. ಅವ್ರ ಜೊತೆಗೆ ನನ್ನನ್ನು ಕರೆದಿದ್ರಲ್ಲ, ಅದೊಂಥರ ಖುಷಿ ಅನ್ನಿಸ್ತು, ನನಗೊಂಥರ ಹೆಮ್ಮೆ ಅನ್ನಿಸ್ತು. ಯಾಕಂದರೆ ಅವರೆಲ್ಲ ಫುಲ್ ಹೆಸರು ಮಾಡಿರೋ ಅಂಥವ್ರು. ಅದರಲ್ಲಿ ನನ್ನನ್ನು ನಮ್ಮ ಪಾಗೋಡ ಸೈಡಿಂದ ನಮ್ಮ ಒಂದು ಚಿಕ್ಕ ಹಳ್ಳಿಲಿ ಇತ್ಕೊಂಡು ನನ್ನನ್ನು ಕರೆದಿದಾರಲ್ಲ, ನಾನು ಏನೋ ಒಂದು ಗುರುತಿಸ್ಕೊಂಡಿದ್ದೀನಿ ಅಂತಂದು ಹೇಳ್ಬಿಟ್ಟು ಅದೊಂಥರ ಹೆಮ್ಮೆ ಅನ್ನಿಸ್ತು ನನಗೆ ಇವ್ರನ್ನೆಲ್ಲರೂ ನೋಡಿಬಿಟ್ಟು. ಹಾಗೆ ಇಲ್ಲಿ ಕ್ಯಾಮ್ರಾಮೇನು ಹೇಳ್ತಾ ಇದ್ರು, ಈ ಥರ ಹೋಗ್ಬೇಕು, ಈ ಥರದಿಂದ ಈ ಕಡೆಯಿಂದನೇ ಎಂಟ್ರಿ ಕೊಡಬೇಕು ಅಂತಂದು. ಎಲ್ಲ ಪ್ರತಿಯೊಂದು ಕ್ಯಾಮ್ರಾಮೇನು ಇವ್ರ ಕಡೆಯಿಂದನೇ ಇತ್ತು, ಸಿಲ್ವರ್ ಜ್ಯುವೆಲರಿ ಶಾಪ್ ಕಡೆಯಿಂದನೇ ಇತ್ತು. ಕ್ಯಾಮ್ರಾ ಆಗಿರ್ಬೋದು ಆ್ಯಂಡ್ ಇದು ವಿಡಿಯೋ ಶೂಟ್ ಆಗಿರ್ಬೋದು, ಮತ್ತು ಎಡಿಟಿಂಗು ಎಲ್ಲನೂ ಇವ್ರದ್ದೇ. ನಮ್ದು ಓನ್ಲಿ ವಾಯ್ಸ್ ಓವರ್ ಇರುತ್ತೆ ಅಷ್ಟೇ ಆ ವಿಡಿಯೋಗೆ. ಹಾಗೆ ಇಲ್ಲಿ ಒಂದೇ ನಂದು ಮುಗಿಯೋವರೆಗೂ ನಂದೊಂದೇ ಅಲ್ಲ ಶೂಟು. ಈಗ ನನ್ನ ಆ ಥರ ಒಳಗಡೆ ಕಳಿಸಿದ್ರಲ್ಲ, ಅದೊಂದು ಶೂಟ್ ನಾನು ತೆಗೆದ್ರು. ಆಮೇಲೆ ನೆಕ್ಸ್ಟು ಇನ್ನೊಬ್ರದ್ದು, ಹಂಗೆ ಪ್ರತಿಯೊಬ್ಬರದ್ದು ಕವರ್ ಮಾಡ್ತಾ ತುಂಬ ಚೆನ್ನಾಗಿ ಕವರ್ ಮಾಡಿದ್ರು. ಟೈಮನ್ನು ತುಂಬ ಚೆನ್ನಾಗಿ ಇದು ಮಾಡಿದ್ರು ಅವ್ರು, ಮೇಂಟೈನ್ ಮಾಡಿದ್ರು ಎಲ್ರೂ. ಇನ್ನೂ ಸುಮಾರು ಅಂದರೆ ಒಂದು 8-9 ಜನದ ಮೇಲೇ ಬಂದರು ನಾನು ಇರೋವಾಗ್ಲೇ. ಪ್ರತಿಯೊಬ್ಬರೂ ಅಂದರೆ ಸ್ವಲ್ಪ ಚೆನ್ನಾಗಿ ವ್ಯೂಸ್ ಬರೋವಂಥದ್ದು ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಚೆನ್ನಾಗಿ ಸ್ವಲ್ಪ ಹೆಸರು ಮಾಡಿರೋ ಅಂಥವ್ರನ್ನೆಲ್ಲ ಚೆನ್ನಾಗಿ ಎಲ್ಲರೂ ಇನ್ವೈಟ್ ಮಾಡಿದರು. ಹಾಗಾಗಿ ಒಬ್ರದ್ದಾದ್ಮೇಲೆ ಒಬ್ರದ್ದು ಈ ರೀತಿ ನಾವು ಬರೋಷ್ಟರಲ್ಲಿ ಆಗಲೇ ಒಬ್ಬರು ಬಂದಿದ್ರು ಶೂಟ್ಗೆ ಅಂತ, ಅವ್ರದ್ದು ನಡೀತಾ ಇತ್ತು. ನಾವು ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹಂಗೆ ವೆಯ್ಟ್ ಮಾಡೋಣ ಅಂತಂದು ಇಲ್ಲಿ ನಿಂತಿದ್ವಿ. ಸುಮ್ಮನೆ ನಿಂತ್ಕೊಂಡು ಇನ್ನೇನು ಮಾಡೋದು ಅಂತ ಇಲ್ಲಿ ಜ್ಯುವೆಲರಿ ಎಲ್ಲ ಹಾಕಿದ್ರಲ್ಲ, ಅದನ್ನು ನೋಡ್ತಾ ಇದ್ದೆ. ಭಾಳ ಚೆನ್ನಾಗಿತ್ತು. ಅಂದರೆ ನಾವೀಗ ಪ್ಯೂರ್ ಗೋಲ್ಡ್ ತಗೋಬೇಕು ಅಂದರೆ ಎಷ್ಟು ಕಾಸ್ಟ್ ಇದೆ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ ನಿಮ್ಗೆಲ್ರಿಗೂ. ಹಾಗಾಗಿ silver jewellery with gold coated jewellery ತೊಗೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಒಂದು ಕಡಿಮೆ ಕಾಸ್ಟಲ್ಲೇ ಆರಾಮಾಗಿ ನಾವು ಜ್ಯುವೆಲರಿ ಎಲ್ಲ ವೇರ್ ಮಾಡ್ಬೋದು. ಇನ್ನೊಂದು ಸಿಲ್ವರ್ ಜ್ಯುವೆಲರಿ ಒಂಥರ ಡೈಮಂಡ್ ಥರನೇ ಕಾಣಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಒಂದು ಹೊಳಪು ಅನ್ನೋದಿರುತ್ತೆ. ನಾನು ಪ್ರತಿಯೊಂದು ಶೇರ್ ಮಾಡ್ತಾ ಹೋಗ್ತೀನಿ, ಇವತ್ತಿನ ಜ್ಯುವೆಲರಿ ಯಾವುದೆಲ್ಲ ವೇರ್ ಮಾಡಿದೆ ನಾನು ಶೂಟಲ್ಲಿ ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ತಗೋಬೋದು ನಾವೀಗ ಮಾಂಗಲ್ಯದ ಚೈನು ಮತ್ತು ಮೇಲ್ಗಡೆ ಹಾಕುವಂಥ ಗುಂಡು ಮಾಲೆಗಳಂತೆ ಅವೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ಯಾರೀಸ್ಗೆಲ್ಲನೂ. ಮಾಂಗಲ್ಯ ಚೈನ್ ಏನಕ್ಕೆ ತಗೋಬೇಕು ಅಂದೆ ಅಂದರೆ, ಪ್ಯೂರ್ ಗೋಲ್ಡೆಲ್ಲ ಹಾಕ್ಕೊಂಡು ಹೊರಗಡೆ ಓಡಾಡೋಕ್ಕಾಗಲ್ಲ ಮೇಯ್ನ್ಲಿ ನಾನು. ಯಾಕಂದರೆ ಲೇಟ್ ನೈಟ್ ಆಗುತ್ತೆ ನಾವು ಬರೋದು, ಶೂಟ್ಗೆಲ್ಲ ಹೋಗ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಈ ಥರದ್ದೊಂದು ವೇರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಬರೀ ಆರ್ಟಿಫಿಷಿಯಲ್ದೇ ವೇರ್ ಮಾಡ್ತಾ ಇದ್ದೀನಿ ಈಗ ಔಟ್ಸೈಡ್ ಹೋಗ್ಬೇಕಾದ್ರೆ. ಅದು ಸ್ವಲ್ಪ ನನಗೆ ಸ್ಕಿನ್ಗೆ ಅಲರ್ಜಿ ಥರ ಆಗ್ತಾ ಇದೆ, ಅದಕ್ಕೋಸ್ಕರ ನಾನು ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾವಾಗಲಾದರೂ ಅಮೌಂಟ್ ಅಡ್ಜಸ್ಟ್ ಆದರೆ ತೊಗೊಳ್ಳೋದು. ಈಗ ನೋಡಿ, ನನ್ನ ಸ್ಯಾರಿ ಆ್ಯಂಡ್ ಕಲರ್ ನೋಡಿಬಿಟ್ಟು ಅವರೇನೆ ನನಗೆ ಸೆಲೆಕ್ಟ್ ಮಾಡಿ ಸಿಸ್ಟರ್ ಕೊಡ್ತಾ ಇದ್ದಾರೆ ಜ್ಯುವೆಲರಿ ಅನ್ನೋದು. ನಾನೇನು ಸೆಲೆಕ್ಟ್ ಮಾಡಿಲ್ಲ, ಅವ್ರ ಸೆಲೆಕ್ಷನ್ನೇ ನಾನು ವೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು ಆ್ಯಂಡ್ ನನ್ನ ಸ್ಯಾರಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ಆ್ಯಂಡ್ ಡಾಬನ್ನು ಕಟ್ತಾವ್ರೀಗ, ಸೊಂಟದ ಡಾಬ್ ಕಟ್ಬಿಟ್ರೆ ಇನ್ನು ಇಯರಿಂಗ್ಸು ನಾನೇ ಇಟ್ಕೊಂಡೆ. ಹಿಂಗೆ ಸೆಟ್ ವೈಸ್ ಅಂದರೆ ಅವರವ್ರ ಸ್ಯಾರಿಗೆ ಯಾವ ಥರ ಜ್ಯುವೆಲರಿ ಮ್ಯಾಚ್ ಆಗುತ್ತೋ ಸೇಮ್ ಅದೇ ರೀತಿ ಜ್ಯುವೆಲರಿನ ಅವರೆಲ್ರಿಗೂ ವೇರ್ ಮಾಡ್ತಾಯಿದ್ರು.
ಈಗ ನಾನು ಅದನ್ನು ಹಾಕ್ಕೊಂಡು ಎಲ್ಲ ರೆಡಿ ಆಗಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಯರಿಂಗ್ ಅಷ್ಟೇ. ಮುಂಚೆ ನಾನು ಈ ಥರ ದಪ್ಪ ದಪ್ಪ ಇಯರಿಂಗ್ಸ್ ಎಲ್ಲ ವೇರ್ ಮಾಡೋಕೆ ಇಷ್ಟಪಡ್ತಾ ಇರಲಿಲ್ಲ. ಈಗ ಗೊತ್ತಿಲ್ಲ, ಸ್ವಲ್ಪ ಆ ರೀತಿ ಹೆವಿ ಇರೋ ಅಂಥ ಜ್ಯುವೆಲರಿನ ನಾವು ಸ್ಯಾರಿ ಹಾಕ್ಕೊಂಡಾಗ ಹಾಕ್ಕೊಂಡ್ರೆ ತುಂಬ ಎಲಿಗೆಂಟಾಗಿ ಕಾಣಿಸ್ತೀವಿ ಆ್ಯಂಡ್ ಹೈಲೈಟಾಗಿ ಕಾಣಿಸ್ತಾ ಇರ್ತೀವಿ. ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿ ಇವರು ಕ್ಯಾಮ್ರಾಮನ್ ಇತ್ಕೊಂಡು, ಇನ್ನೊಂದು ನಾನೇನು ದೊಡ್ಡ ಇವರಲ್ಲ, ಅಂದರೆ ರೀಲ್ಸ್ ಮಾಡೋಳಲ್ಲ, ಡ್ಯಾನ್ಸ್ ಮಾಡೋಳ ಈ ಥರ ಅಲ್ಲ. ಅದರಲ್ಲಿ ಫೋಸಸ್ ಕೊಡಬೇಕಂದ್ರೆ ಒಂದು ಬಾಡಿ ಲ್ಯಾಂಗ್ವೇಜ್ ಅನ್ನೋದು ಇರಬೇಕು. ಸುಮ್ಮನೆ ಹೋಗ್ಬಿಟ್ಟು ನಿಂತ್ಕೊಂಡ್ರೆ ಅಲ್ಲಿ ಏನು ಅದೊಂದು ಇದೇ ಇರಲ್ಲ. ಹಂಗಾಗಿ ಅವರು ಹೆಂಗೆ ಹೇಳ್ಕೊಡ್ತಾ ಇದ್ರು ಹಂಗೆ ಪರವಾಗಿಲ್ಲ, ನನಗೆ ಬರೋ ಥರನೇ ಮಾಡಿದೆ. ಭಾಳ ಚೆನ್ನಾಗಿ ಬಂದಿದೆ ಔಟ್ಪುಟ್ ಅಂತೂ. ಯಾಕಂದರೆ ರೀಲ್ಸ್ ಮಾಡೋರಿಗೆ ಅದೆಲ್ಲ ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಅವ್ರು ಹೆಂಗೆ ಬೇಕಾದರೂ ಹಂಗೆ ಆ್ಯಕ್ಟ್ ಮಾಡ್ತಾರೆ, ಹೆಂಗೆ ಬೇಕಾದ್ರೂ ಹಂಗೆ ನಿಂತ್ಕೊತಾರೆ. ಸೊ ಅವ್ರು ತೋರಿಸಿರೋ ಸ್ಟೈಲ್ಗಿಂತಲೂ ಇನ್ನೂ ಚೆನ್ನಾಗಿ ಸ್ಟೈಲ್ ಮಾಡ್ತಾರೆ ಅವರು. ಯಾಕಂದರೆ ಅವ್ರಿಗೆ ಬಾಡಿ ಲ್ಯಾಂಗ್ವೇಜ್ ಅನ್ನೋದು ಇರುತ್ತೆ, ಮೇಯ್ನ್ ಅದಿರಬೇಕು. ನನಗೆ ಸ್ವಲ್ಪ ಮುಜುಗರ ಜಾಸ್ತಿ. ಈ ವಿಡಿಯೋದಲ್ಲಿ ನೀವು 1 ಅವರ್ ಪಟಪಟ ಅಂತ ಮಾತಾಡಿ ಅಂದರೆ ಮಾತಾಡ್ಬಿಡ್ತೀನಿ. ಅದರಲ್ಲಿ ನೀವು ರೀಲ್ಸ್ ಮಾಡಿ ಆ್ಯಕ್ಟ್ ಮಾಡಿ ಅಂದರೆ ಅದು ಆಗಲ್ಲ ನನಗೆ. ಅದು ಮುಂಚೆಯಿಂದಲೂ ಅಷ್ಟೇ. ಇಲ್ಲ ಅಂದರೆ ನಾನು ರೀಲ್ಸ್ ಎಲ್ಲ ಮಾಡ್ತಾಯಿದ್ದೆ ಆ ಥರ. ಅದಕ್ಕೋಸ್ಕರ ಅದು ಅಭ್ಯಾಸ ಇಲ್ದವ್ರಿಗೆ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ ಅದು. ಈಗ ನನಗೆ ಲಾಗ್ಸ್, ನನ್ನ ಫ್ಯಾಷನ್ ಅನ್ನೋದು ಲಾಗ್ಸ್, ನಾನು ಮಾತಾಡ್ತೀನಿ ಹಂಗೆ. ಆದ್ರೂ ಪರವಾಗಿಲ್ಲ, ಇವರು ಬ್ರದರ್ ಹೇಳಿದ್ರಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ಹೇಳ್ರಿ ಅಂತ ಅಂದರು. ಜಾಸ್ತಿ ರಿಸ್ಕ್ ಏನು ಕೊಡಲಿಲ್ಲ ಅವ್ರಿಗೆ, ಕ್ಯಾಮ್ರಾಮನ್ ಅವರಿಗೆ. ಚೆನ್ನಾಗಿ ಅವ್ರು ಹೇಳ್ಕೊಟ್ಟಿರೋ ರೀತಿನೇ ನೀಟಾಗಿ ಔಟ್ಪುಟ್ ಅನ್ನೋದು ಬಂತು. ನೀವು ಏನಾದರೂ ನೋಡಿಲ್ಲ ಅಂದರೆ ಒಂದು ವೇಳೆ ನನ್ನ ಇನ್ಸ್ಟಾಗ್ರಾಮ್ ಪೇಜು ಸೇಮ್ ಐಡಿನೇ manju padma lifestyle ಅಂತ, ಅಲ್ಲಿ ಹೋಗಿ ಚೆಕ್ ಮಾಡಿ. ಇದೇ ಸ್ಯಾರಿಲೇ ನಾನು ಹಾಕಿದ್ದೀನಿ. ಇದು ಗೋಯಾ ಸಿಲ್ವರ್ ಅವ್ರದ್ದು. ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋ. ಅಂದರೆ ಎಡಿಟಿಂಗ್ ಎಲ್ಲ ಇವ್ರದ್ದಿರುತ್ತೆ, ವಾಯ್ಸ್ ಓವರ್ ಮಾತ್ರ ನಮ್ಮದೇನೆ. ಈಗ ಬ್ಯಾಂಗಲ್ಸ್ ಇಷ್ಟೊತ್ತು ನಾನು ಓಡಾಡಿದ್ದು ಮತ್ತು ಅದು ಜ್ಯುವೆಲರಿ ಶಾರ್ಟ್ ಎಲ್ಲ ತೆಗೆದ್ರು. ಈಗ ಬ್ಯಾಂಗಲ್ಸ್ ಹ್ಯಾಂಡಲ್ ಇರುವಂಥ ಬ್ಯಾಂಗಲ್ಸ್ದು ಅದು ಸಿಂಗಲ್ ಸಿಂಗಲ್ ಹಾಕಿದ್ದೆ, ಎಲ್ಲ ಸ್ಟೋನಲ್ಲೇ. ಅದು ಸಿಲ್ವರ್ ಜ್ಯುವೆಲರಿ ಅಂತಂದೇ ಗೊತ್ತಾಗಲ್ಲ, ಒಳ್ಳೆ ಡೈಮಂಡ್ ಥರನೇ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಕ್ವಾಲಿಟಿ ಅಷ್ಟೇ. ಆ್ಯಂಡ್ ಅದಕ್ಕೆ ಯೂಸ್ ಮಾಡಿರುವಂಥ ಇವು ಸ್ಟೋನ್ಸ್ ಇರುತ್ತಲ್ಲ, ಫುಲ್ಲು ಒಳಪ್ ಕೊಡ್ತಾ ಇದ್ವು ಹಾಕೊಂಡಿದ್ರೆ. ನಮಗೆ ಒಂಥರ ಏನೋ ಮೆರುಗು ಬಂದಿದೆ ಅನ್ನೋ ಥರ ನಮ್ಮ ಮುಖದಲ್ಲೇ ಮೆರುಗು ಕಾಣಿಸ್ತಾ ಇತ್ತು. ಹಾಗೆ ಅದು ಮುಗೀತು, ಅದರಲ್ಲಿ ಆ ಶರ್ಟ್ ಮುಗೀತು ಆ ಜ್ಯುವೆಲರಿಯಲ್ಲಿ. ಆಮೇಲೆ ನೆಕ್ಸ್ಟು ಇವರು ಅಮ್ಮ ಮತ್ತು ಮಗ ಬಂದಿದ್ರು ಅಂತ ಹೇಳಿದ್ನಲ್ಲ, ಸೊ ಇವ್ರದ್ದು ನೆಕ್ಸ್ಟ್ ಇನ್ನೊಂದು ಶೂಟ್ ಇತ್ತು, ಅದು ಮಾಡ್ತಾ ಇದ್ದಾರೆ ಈಗ. ಅದು ಮುಗಿಯೋಷ್ಟರಲ್ಲಿ ನೀವು ಇನ್ನೊಂದು ಜ್ಯುವೆಲರಿ ಹಾಕ್ಕೊಂಡು ರೆಡಿಯಾಗಿ ಅಂತ ಹೇಳಿದ್ರು ಅವರು. ಅದಕ್ಕೋಸ್ಕರ ಅದು ಬಿಚ್ಚಿಬಿಟ್ಟು ಇನ್ನು ನೆಕ್ಸ್ಟ್ ಇನ್ನೊಂದು ಜ್ಯುವೆಲರಿ ಅವರೇ ಕೊಡ್ತಾವ್ರೆ. ಹಾಗೆ ಇವರೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಫುಲ್ ವೈರಲ್ ಇವರೆಲ್ಲನೂ, ಅಂದರೆ ಚೆನ್ನಾಗಿ ಪರಿಚಯ ಇರೋ ಅಂಥವ್ರು, ತುಂಬ ಸೀನಿಯರ್ಸ್ ಇವರೆಲ್ಲರೂ. ಹಾಗೆ ನೋಡಿ ಈ ಜ್ಯುವೆಲರಿ ಹಾಕಿದ್ರು, ಇದು ಗೋಲ್ಡ್ ಪ್ಲೇಟೆಡಲ್ಲಿ. ಅದು ಬುಟ್ಟ ಇಟ್ಟಿದ್ದೀನಲ್ಲ ಕಿವಿಗೆ, ಅದೊಂದು ಸ್ವಲ್ಪ ಹೆವಿ ಅನ್ನಿಸ್ತಾ ಇತ್ತು, ಕಿವಿ ಎಲ್ಲ ಸ್ವಲ್ಪ ರೆಡ್ ಆಗಿತ್ತು ಅದನ್ನ ಇಟ್ಕೊಳಕ್ಕೆ ನನಗೆ. ಅದು ಏನಂದರೆ ಫಸ್ಟ್ನೇದು ಇಟ್ಟಿದ್ನಲ್ಲ ಅದೊಂದು ಸ್ವಲ್ಪ ಹಿಂಗೆ ಬಗ್ತಾ ಇತ್ತು ಇಯರಿಂಗು, ಅದಕ್ಕೋಸ್ಕರ ಅವರು ಪ್ರೆಸ್ಸಿಂಗ್ ಇದು ಕೊಟ್ಟಿದ್ರು ಬ್ಯಾಕ್ ಸೈಡು. ಅದನ್ನು ನಾನು ಟೈಟಾಗಿ ಹಾಕ್ಕೊಬಿಟ್ನಲ್ಲ, ಅದು ಒತ್ಕೊಬಿಟ್ಟು ನನಗೆ ರೆಡ್ ಆಗಿಬಿಡ್ತು ಕಿವಿ. ಅದಕ್ಕೋಸ್ಕರ ಇದನ್ನು ಹಾಕೋಕ್ಕೆ ಸ್ವಲ್ಪ ಪೇಯ್ನ್ ಅನ್ನಿಸ್ತಾ ಇತ್ತು. ಆದ್ರೂ ಸೆಟ್ ನೋಡಿ ಎಷ್ಟು ಚೆನ್ನಾಗಿರೋದು ಕೊಟ್ಟಿದ್ದಾರಲ್ಲ, ನನಗಂತೂ ಅವ್ರು ಕೊಟ್ಟಿರೋದೇ ತುಂಬ ಇಷ್ಟ ಆಯಿತು. ಯಾಕಂದರೆ ಅಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ, ಯಾವುದು ಅಂತ ನೋಡಲಿ. ಅವರಾದರೆ ಒಂದು ಹತ್ತ ತೆಗೆದು ಕೊಟ್ಬಿಡ್ತಾರೆ, ಇದು ಮ್ಯಾಚ್ ಆಗಿ ತೊಗೊಳ್ರಿ ಅಂತ. ನಮಗೆ ಬಿಟ್ಬಿಟ್ರೆ ನಾವು ಅದರಲ್ಲೂ ಸೆಲೆಕ್ಷನ್ ಮಾಡ್ಕೊತ ನಿಂತ್ಕೊತೀವಿ. ಅದಕ್ಕೆ ಬೇಡ ನೀವೇ ಸೆಲೆಕ್ಟ್ ಮಾಡಿ ಕೊಡಿ ಅಂದರೆ ಅವರೇ ಸೆಲೆಕ್ಟ್ ಮಾಡಿಬಿಟ್ಟು ಅಂಡ್ ಎಲ್ಲ ಹಾಕಿದ್ದಾರೆ ನೋಡಿ. ಸೊಂಟು ಡಾಬು ಮತ್ತು ನೆಕ್ಲೆಸು, ಲಾಂಗ್ ಹಾರ, ಜುಮ್ಕಿ ಇಷ್ಟು ಇಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ, ಆ ಜ್ಯುವೆಲರಿನೂ ತುಂಬ ಚೆನ್ನಾಗಿದೆ. ಈಗ ನಂದು ಆಯಿತು, ನಾನು ವೆಯ್ಟ್ ಮಾಡ್ತಾಯಿದ್ರೆ ನಮ್ಮ ಮನೆಯವ್ರು ಇದೆಲ್ಲ ಸ್ವಲ್ಪ ವೀಡಿಯೋನೆಲ್ಲ ಶೂಟ್ ಮಾಡಿರೋ ಅಂಥದ್ದು ನಮ್ಮ ಮನೆಯವರೇನೆ. ಅವ್ರದ್ದು ಇನ್ನೊಂದು ಸ್ವಲ್ಪ ಇತ್ತು ಹೊರಗಡೆ, ಅಂದರೆ ಬ್ಯಾಗೆಲ್ಲ ತೊಗೊಂಡು ಹೊರಗಡೆ ಹೋಗೋ ಶೂಟ್ ಇತ್ತು, ಹಾಗಾಗಿ ಅದು ಮಾಡ್ತಾಯಿದ್ರು. ನಾವಿಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ ಬರಲಿ ಅಂತಂದು ಹೇಳ್ಬಿಟ್ಟು. ಮೇಯ್ನ್ ಸಿಟಿ ಒಳಗೆ ಬರೋಕ್ಕೆ ಎಷ್ಟು ಕಷ್ಟಪಟ್ವಿ ಗೊತ್ತಾ ಅಂದರೆ, ರೂಟ್ ಮ್ಯಾಪ್ ಹಾಕ್ಕೊಂಡೆ ಬಂದ್ವಿ. ಆಗಲಿ ಅಲ್ಲಿ ಮನೆ ಹತ್ರ ಹೊರಡೋದೇ ಸ್ವಲ್ಪ ಲೇಟ್ ಆಗಿಬಿಡ್ತು. ಅವರು 12 ಗಂಟೆ ಮೇಲೆ ಬನ್ನಿ ಅಂತ ಹೇಳಿದ್ರು ಫಸ್ಟು. ಸರಿ ಅಂತಂದು ಹೇಳ್ಬಿಟ್ಟು ನೈಟ್ ಆ ರೀತಿ ಹೇಳಿದ್ರಲ್ಲ, ಸರಿ ಅಂತ ನಾವು ಸ್ವಲ್ಪ ಲೇಟಾಗಿ ಹೊರಡೋಣ ಬಿಡು ಅಂತಂದು ಒಂದು 8:30ಗೆ ಏನೋ ಬಿಟ್ಟಂಗೆ ಆಯ್ತು ಇಲ್ಲಿ ಊರಲ್ಲಿ. ಅಲ್ಲಿಗೆ ಹೋಗೋಷ್ಟರಲ್ಲಿ ಆಯಿತು ನೋಡಿ. ಆಮೇಲೆ ಅವರು ನಾವಿನ್ನು ಜರ್ನಿ ಮಾಡಬೇಕಾದ್ರೆ ಕಾಲ್ ಮಾಡಿ ಇಲ್ಲ 12 ಗಂಟೆ ಅಷ್ಟರಲ್ಲಿ ರೀಚ್ ಆಗಬೇಕು ಅಂದರು. ಆವಾಗ ಸ್ವಲ್ಪ ನಾವು ಸಡನ್ನಾಗಿ ಹೋಗೋ ಹಾಗಾಯಿತು. ಅದರಲ್ಲಿ ಇಲ್ಲಿ ಗೊರಗುಂಟೆಪಾಳ್ಯ ಅಲ್ಲಿ ಸಖತ್ತು ಟ್ರಾಫಿಕ್ಕು, ಯಾವಾಗಲೂ ಹೋದರೂ ಅಲ್ಲಿ ಒಂದು ಹಾಫ್ ಆನ್ ಅವರ್ 1 ಅವರ್ ಆಗೇ ಆಗುತ್ತೆ. ಆ ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಯಾವುದು ಮಲ್ಲೇಶ್ವರಂಗೇನೋ ಹೇಳಿದ್ರು ಫಸ್ಟು, ಅಲ್ಲಿಗೆ ಹೋದ್ವಿ. ಅಲ್ಲಿಂದ ಮತ್ತೆ ಜಯನಗರ ಹೇಳಿದ್ರು, ಮತ್ತೆ ಅಲ್ಲಿಗೆ ಹೋದ್ವಿ. ಅದಕ್ಕೆ ನಮಗೆ ಸ್ವಲ್ಪ ರಿಸ್ಕ್ ಆಯಿತು. ಅದರಲ್ಲಿ ಫುಲ್ಲು ಟ್ರಾಫಿಕ್ ಇರುತ್ತೆ. ಕಾರ್ ಬೇರೆ ತೊಗೊಂಡೋಗಿದ್ವಿ, ಅದು ಹುಷಾರಾಗೆ ನೋಡ್ಕೋಬೇಕು. ಹೊಸ ಕಾರಲ್ಲ ಇನ್ನೂ ಅದೊಂಥರ ಭಯ ಅನಿಸುತ್ತೆ. ಇನ್ನೊಂದು ಹೊಸ ಕಾರ್ ತಗೊಂಡ್ರೆ ಇದೊಂದು ಮೈಂಡಲ್ಲಿ ಉಳ್ಕೊಬಿಡುತ್ತೆ ಎಲ್ರಿಗೂ, ಎಲ್ಲಿ ಗಾಡಿ ಟಚ್ ಆಗುತ್ತೋ, ಎಲ್ಲಿ ಸ್ಕ್ರ್ಯಾಚ್ ಆಗುತ್ತೋ, ಇದೇ ಇರುತ್ತೆ ಹೊಸ ಕಾರ್ ತೊಗೊಂಡ್ರೆ. ಸೆಕೆಂಡ್ಸಲ್ಲಿ ಅದಕ್ಕೆ ತೊಗೋಬೇಕು, ಈ ಥರ ಏನು ಪ್ರಾಬ್ಲಮ್ ಇರಲ್ಲ, ನೆಮ್ಮದಿಯಾಗಿ ಒಂದು ವೇಳೆ ಸ್ಕ್ರ್ಯಾಚಸ್ ಆದ್ರೂ ನೋವು ಅನ್ಸಲ್ಲ ಮನಸ್ಸಿಗೆ ಅಂತಾರೆ. ಆದ್ರೂ ಒಂದು ಸರಿ ತೊಗೊಳ್ಳೋದು ಕಷ್ಟಪಟ್ಟು ಏನಾದರೂ ಒಂದು ಇದು ಮಾಡಬೇಕು ಅಂದರೆ ಶೋರೂಮ್ದೇ ತೊಗೊಳೋದು ಬೆಸ್ಟು. ನಮಗೆ ಅಷ್ಟೊಂದು ಆಗಲ್ಲ ಅಂದರೆ ಸೆಕೆಂಡ್ಸೇ ತೊಗೊಳೋದು ಬೆಸ್ಟು. ನಾನು ಇಲ್ಲ, ನಾನು ಚಿಕ್ಕದೇ ಆಗಲಿ ಕಾರು ನಾನು ಶೋರೂಮ್ದೇ ತೊಗೋಬೇಕು ಅಂತ ಒಂದು ಆಸೆ ಇತ್ತು, ನಾನು ಅದು ಮಾಡೇ ಮಾಡಬೇಕು ಅಂತ, ಹಾಗಾಗಿ ಅದನ್ನು ತೊಗೊಂಡಿದ್ದಾಯಿತು. ಇರಲಿ ಒಂದು, ಸೊ ನಾವು ಯಾವಾಗ ಇರ್ತೀವೋ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ಅಂಥದ್ರಲ್ಲಿ ಚಿಕ್ಕ ಪುಟ್ಟ ಕನಸುಗಳು ಆಸೆಗಳು ಈಡೇರಿಸದೆ ಹೋದರೆ ಚೆನ್ನಾಗಿರಲ್ಲ. ಇದಿರಲಿ, ಆಮೇಲೆ ನೆಕ್ಸ್ಟ್ ಮನೆ ನೋಡ್ಕೊಳ್ಳೋಣ ಅಂತ. ಯಾಕಂದರೆ ಈ ಥರ ವೀಡಿಯೋಸು ಕೇಳ್ತಾ ಇದ್ರಲ್ಲ, ಕಾರ್ ಏನು ಅವಶ್ಯಕತೆ ಇತ್ತ ನಿಮಗೆ ಅಂತ. ಈಗ ನೋಡಿ ಬಂದಿದ್ದೀವಿ. ಈ ಶೂಟ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗಿದ್ದು ನೈಟ್ 10 ಗಂಟೆ ಆಗಿತ್ತು ಅವತ್ತು. ಹಿಂಗೆ ಟೂ ವೀಲರಲ್ಲಿ ಬಂದರೆ ನಿಜ ಆಗಲ್ಲ, ಯಾಕಂದರೆ ಮಳೆಗಾಲ, ಈಗ ನಾವು ಬರ್ತಾನೆ ಎಷ್ಟೊಂದು ಮಳೆ ಬಂತು, ಮತ್ತೆ ನಾವು ಮನೆಗೆ ಬರ್ತಾನೋ ಅಲ್ಲಲ್ಲಿ ಫುಲ್ಲು ಮಳೆ ಹಿಡ್ಕೊಂಡಿತ್ತು. ಅದರಲ್ಲಿ ಸೇಫಾಗಿ ಆರಾಮಾಗಿ ಬಂದ್ವಿ ಕಾರಲ್ಲಿ. ಅದೇ ಗಾಡೀಲಿ ಟೂ ವೀಲರಲ್ಲೇ ನಾವು ಹೋಗ್ತಾ ಇದ್ದಿದ್ದು ಶೂಟ್ಗೆಲ್ಲನೂ. ಟೂ ವೀಲರಲ್ಲಿ ಹೋಗಿದ್ರೆ ನಮ್ಮೂರಿಂದ ಬೆಂಗಳೂರು ಸುಮಾರು ಅಂದರೆ ಒಂದು 150 ಕಿಲೋಮೀಟರ್ ಬೇರೆ ಮೇಲೇ ಆಗುತ್ತೆ. ಈಗ ಜಯನಗರ ಅಂದರೆ ಸಿಟಿ ಒಳಗೆ ಹೋಗ್ಬೇಕು, ಇನ್ನೊಂದು ಸ್ವಲ್ಪ ದೂರ ಆಗುತ್ತೆ, 200 ಕಿಲೋಮೀಟರ್ಸೇ ಆಗುತ್ತೆ ಒನ್ ವೇ. ಮತ್ತು ಟೂ ವೇ ಅಂದರೆ 400 ಕಿಲೋಮೀಟರ್ಸು. ಅದು ಬರೀ ಬೈಕಲ್ಲೇ ಓಡಾಡ್ಬೇಕಂದ್ರೆ ಆಗಲ್ಲ, ಅದಕ್ಕೋಸ್ಕರ ನಾವು ತಗೊಂಡಿದ್ದು. ಸೊ ಬೇರೆ ಏನು ಉದ್ದೇಶ ಇಲ್ಲ, ನಮ್ಮ ಹತ್ರ ದುಡ್ಡಿದೆ ಜಾಸ್ತಿ ನಾವು ತೋರಿಸ್ಕೋಬೇಕು ಅಂತಂದೇನು ತೊಗೊಂಡಿಲ್ಲ, ಅದನ್ನು ಸಾಲ ಮಾಡೇ ತೊಗೊಂಡಿರೋವಂಥದ್ದು ನಾವು. ಅದನ್ನು ಮಂತ್ಲಿ ಮಂತ್ಲಿ EMI ಮೇಲೆ ತೊಗೊಂಡಿದ್ದೀವಿ ಕಾರು.
ಇದಕ್ಕೋಸ್ಕರನೇ ಈಗ ಕ್ಲಾರಿಟಿ ನಿಮಗೆ ಗೊತ್ತಾಗಿರುತ್ತೆ. ಓಕೆ, ಆ ಜ್ಯುವೆಲರಿಯಲ್ಲಿ ನಮ್ಮದು ಶೂಟ್ ಆಯಿತು. ಈಗ ನೆಕ್ಸ್ಟ್ ಫೈನಲ್ ಜ್ಯುವೆಲರಿ ಇದು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಫುಲ್ ಪಳಪಳ ಅಂತ ಹೊಳಿತಾ ಐತೆ ಸುಮ್ಮನೆ. ಸೊಂಟದ ಡಾಬ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ನೆಕ್ ಸೆಟ್ ಆಗಿರ್ಬೋದು, ಇಲ್ಲಿ ಈ ರೀತಿ. ಹಾಗೆ ಸ್ವಲ್ಪ ನನ್ನ ಹೇರು ಸ್ವಲ್ಪ ರಫ್ ಆಗಿಬಿಟ್ಟೈತೆ, ಒರಟಾಗ್ಬಿಟ್ಟೈತೆ. ಯಾಕಂದರೆ ಬರಬೇಕಾದ್ರೆ ನಾನು ಸ್ನಾನ ಮಾಡ್ಕೊಂಡು ಬಂದೆ, ಆ ಕಾರಲ್ಲಿ ನನಗೆ ಅದು ಒಂಥರ ಫುಲ್ ಏನೋ ಗೊತ್ತಿಲ್ಲ, ಹೇರು ಸ್ನಾನ ಮಾಡಿದಾಗ ಸಾಫ್ಟಾಗೇ ಇತ್ತು. ನಾನು ಬರೋಷ್ಟರಲ್ಲೇ ಒಂಥರ ಕರ್ಲಿ ಹೇರ್ಸ್ ಥರ ಆಗ್ಬಿಟ್ಟೈತೆ ಜಾಸ್ತಿ. ಹಾಗೇನೆ ಶೂಟ್ ಆಯಿತು, ಚೆನ್ನಾಗೇ ಬಂದಿತ್ತು ಹೇಳ್ರಿ. ಇನ್ನೊಂದು ಮೇಕಪ್ ಏನೂ ಇಲ್ಲ, ವಿತೌಟ್ ಮೇಕಪ್ಪಲ್ಲೇ ನಾನು ಜ್ಯುವೆಲರಿ ಶೂಟ್ಗೆ ಬಂದಿರೋದು. ಟೈಮೇ ಇಲ್ಲ, ಇಲ್ಲಾಂದರೆ ನಾನು ಸೋನು ಹತ್ರನೋ ಇಲ್ಲ ನನ್ನ ಫ್ರೆಂಡ್ ಏಂಜಲ್ ಸಲೂನು ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಏನಾದರೂ ಒಂದು ಡಿಫ್ರೆಂಟಾಗಿ ಜಡೆ ಆ ಟೈಪ್ ಹಾಕ್ಸ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ. ಟೈಮ್ ಅನ್ನೋದು ಸಿಕ್ಕಿಲ್ಲ. ಐಬ್ರೋ ಸಮೇತ ನಾನು ಮಾಡಿಸಿಲ್ಲ. ಸುಮ್ಮನೆ ಫೇರ್ ಅಂಡ್ ಲವ್ಲಿ ಪೌಡ್ರ್ ಒಂದು ಹಚ್ಕೊಂಡಿದ್ದು, ಒಂದು ಲೈಟಾಗಿ ಒಂದು ಲಿಪ್ ಕೇರ್ ಹಾಕಿದ್ದು ಲಿಪ್ಸ್ಗೆ ಬಂದಿದ್ದು, ಇಷ್ಟೇ ನನ್ನ ಮೇಕಪ್ ನೋಡಿ. ಆದ್ರೂ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿರೋ ಥರನೇ ಕಾಣಿಸ್ತಾ ಇದೆ ಫೇಸ್ ಅನ್ನೋದು. ಚೆನ್ನಾಗಿ ಅನ್ನಿಸ್ತು ನನಗೇನೋ. ಇನ್ನೂ ನಾನು ಈ ಥರ ಪೋಣಿ ಟೈಪ್ ಹಾಕ್ಸೋಣ, ಜಡೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೆ. ಜಡೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಏನಂದರೆ ಹೇರ್ ನಂದು ಶಾರ್ಟ್ ಹೇರ್ ಆಗಿರೋದ್ರಿಂದ ನನಗೆ ಜಡೆ ಹಾಕೋಕ್ಕಾಗಲ್ಲ. ಅದಕ್ಕೆ ಟ್ರಾನ್ಸ್ಫರ್ ಆಗ್ತಾರಲ್ಲ ಹೇರು, ಆ ಥರ ಹಾಕ್ಸ್ಬಿಟ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಟೈಮ್ ಸಿಕ್ಕಿಲ್ಲ, ಇರಲಿ ಬಿಡಿ. ಶೂಟ್ ಆಯಿತು, ಚೆನ್ನಾಗೇ ಆಯಿತು, ಚೆನ್ನಾಗೇ ಬಂದಿತ್ತು ಬಿಡಿ, ಏನು ಬೇಜಾರು ಮಾಡ್ಕೊಳ್ಳೋ ಹಂಗೇನಿಲ್ಲ. ಈ ಸ್ಯಾರಿ ಮಾತ್ರ ನಾನು ಮುಂಚೆನೇ ಐರನ್ ಮಾಡಿ ಇಡ್ಸಿದ್ದೆ, ಇದನ್ನು ವೇರ್ ಮಾಡ್ಕೊಂಡು ಬಂದೆ ಅರ್ಜೆಂಟ್ಗೆ. ಚೆನ್ನಾಗಿದೆಯಲ್ಲ, ಬೇಬಿ ಪಿಂಕ್ ಕಲರು, ಒಂಥರ bottle green colour border, light ಕಲರಲ್ಲಿ ಇದು ಬರುತ್ತೆ ಬ್ಲೌಸು, ಭಾಳ ಚೆನ್ನಾಗಿ ಅನ್ನಿಸ್ತು. ಇನ್ನೇನು ಲಾಸ್ಟ್ ಸೀನ್ ಇದು ನೋಡ್ತಾ ಇರ್ಬೋದು. ಈಗ ಬ್ಯಾಗ್ ತಗೊಂಡು ಹೋಗ್ತಾ ಇದ್ದೀನಿ ಹೊರಗಡೆ. ಸೊ ಈ ರೀತಿ ಇತ್ತು ಶೂಟ್ ಡೇ, ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ತುಂಬ ಜನ YouTubers ಎಲ್ಲ ಬಂದಿದ್ರು, ಎಲ್ಲರೂ ಮಾತಾಡ್ಸೋರು, ತುಂಬ ಖುಷಿ ಆಯಿತು ಅವ್ರ ಜೊತೆ ಮಾತಾಡ್ಕೊಂಡು. ನೆಕ್ಸ್ಟ್ ಈಗ ನಾನು ಹೊರಗಡೆ ಹೋಗುವಂಥ ಸಮಯ, ಈಗ ಹೊರಗಡೆ ಹೋಗ್ಬಿಟ್ಟು ಅದೊಂದು ಶೂಟ್ನ ನಾನು ಕ್ಲಿಯರ್ ಮಾಡ್ಕೋಬೇಕು. ಹಾಗೆ ಇಲ್ಲೇ ನಮ್ಮ ರಿಲೇಷನ್ಸು ಸ್ವಲ್ಪ ಜನ ಇದ್ದರು, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು ನಮ್ಮ ಮನೆಯವರು ಲೇಟ್ ಆಗುತ್ತೆ ಅಂತ ಸುಮ್ಮನೆ ಏನಕ್ಕೆ ಇವತ್ತಿದ್ದು ನಾಳೆ ಹೋಗೋಣ ಅಂತ ಅಂದರು. ಮತ್ತೇನಕ್ಕೆ ಇಲ್ಲಿಂದ ಮತ್ತೆ ಆ ಕಡೆ ಹೋಗೋದು ಸ್ವಲ್ಪ ದೂರ ಅನಿಸುತ್ತೆ ಅವ್ರ ಮನೆಗೆ, ಬೇಡ ಬಿಡು ಡೈರೆಕ್ಟ್ ಊರಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಂದ ಈಗ ನಾವು ಊರಿಗೆ ಅಂತ ಹೊರಡ್ತೀವಿ. ಸೊ ಈ ರೀತಿ ಇತ್ತು ಶೂಟ್ ಡೇ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.